Hi guys, welcome to Mr Ganesh A1 YouTube channel. Guys, ನಾನಿವತ್ತು ಮಾತಾಡೋಕೆ ಬಂದಿರೋಂಥ ವಿಚಾರ ಬಂದು ಗುಜರಾತ್ನ ಅಹಮದಾಬಾದ್ನಲ್ಲಿ ನಡೆದಿರ್ತಕ್ಕಂಥ ವಿಮಾನದ ದುರಂತದ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೀನಿ. ಏನಪ್ಪಾ ಅಂತಂದ್ರೆ, ಆ ಒಂದು ವಿಮಾನ ದುರಂತ ಆಗಲು ಕಾರಣ ಏನು ಅಂತೇಳಿ ಬ್ಯಾರೋ ಅನ್ನೋ ಒಂದು ಸಂಸ್ಥೆ 15 ಪುಟಗಳ ವರದಿಯನ್ನ ನೀಡಿದೆ. ಆ ಒಂದು ವರದಿಯಲ್ಲಿ ಏನೇನಿದೆ ಅಂತೇಳಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವ್ಯಾರು ನಮ್ಮ ಒಂದು ಚಾನಲ್ಗೆ ಹೊಸಬರು ಬಂದಿದ್ರೆ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಒಂದು ಆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಅಂತಾನೆ ಹೇಳ್ತೀನಿ ಗೈಸ್. ಯಾಕಂತಂದ್ರೆ ನಾನು ಯಾವುದೇ ಒಂದು ವಿಡಿಯೋನ ಹಾಕಿದ್ರು ನೋಟಿಫಿಕೇಶನ್ ಮುಖಾಂತರ ನಿಮಗೆ ಬರ್ತಾ ಹೋಗುತ್ತೆ ಗೈಸ್. ಈಗ ಈ 15 ಪುಟಗಳ ವರದಿಯಲ್ಲಿ ಏನೇನಿದೆ ಅಂತ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡ್ದೆ ಪೂರ್ತಿ ನೋಡಿ ಅಂತ ಹೇಳ್ತೀನಿ ಗೈಸ್. ವಿಮಾನ ಟೇಕ್ ಆಫ್ ಆದ ಕೆಲವೇ ಸೆಕೆಂಡುಗಳಲ್ಲಿ ಅಪಘಾತಕ್ಕೀಡಾಗಿದೆ. ಇದಕ್ಕೆ ಕಾರಣ ಬಂದು ವಿಮಾನದ ಎರಡು ಇಂಜಿನ್ಗಳು ಸ್ಥಗಿತಗೊಂಡಿರುವುದರಿಂದ ಈ ರೀತಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ವಿಮಾನದ ಇಂಜಿನ್ ಸ್ಥಗಿತಗೊಳ್ಳಲು ಕಾರಣ ಏನಂತ ಕೇಳೋದಾದ್ರೆ, ವಿಮಾನದಲ್ಲಿ ರನ್ ಮತ್ತೆ ಕಟ್ ಆಫ್ ಅನ್ನೋ ಸ್ವಿಚ್ ಇರುತ್ತೆ. ಅದರಲ್ಲಿ ರನ್ ಅಲ್ಲಿರುವಂತ ಸ್ವಿಚ್ ಬಂದು ಕಟ್ ಆಫ್ಗೆ ಒಂದೇ ಸೆಕೆಂಡ್ ಅಲ್ಲಿ, ವಿಮಾನ ಟೇಕ್ ಆಫ್ ಆದ ಒಂದೇ ಸೆಕೆಂಡ್ಗಳಲ್ಲಿ ಆಟೋಮೆಟಿಕ್ ಆಗಿ ಬದಲಾಗುತ್ತೆ. ಆದ್ದರಿಂದ ಇಂಜಿನ್ಗೆ ಹೋಗುತ್ತಿದ್ದಂತ ಇಂಧನ ಸ್ಥಗಿತಗೊಳ್ಳುತ್ತದೆ. ಇಂಜಿನ್ಗೆ ಹೋಗುತ್ತಿದ್ದ ಇಂಧನ ಸ್ಥಗಿತಗೊಂಡ ನಂತರ ವಿಮಾನ ಅಪಘಾತಕ್ಕೀಡಾಗಲು ಕಾರಣವಾಯಿತು. ಜೊತೆಗೆ ಒಂದು ವಿಮಾನದಲ್ಲಿ ಇಬ್ಬರು ಪೈಲಟ್ಗಳಿರ್ತಾರೆ. ಯಾವುದೇ ವಿಮಾನದಲ್ಲಾಗಿದ್ರು ಸಹ ಇಬ್ಬರು ಪೈಲಟ್ಗಳಿರ್ತಾರೆ. ಈ ಒಂದು ವಿಮಾನದಲ್ಲೂ ಸಹ ಇಬ್ಬರು ಪೈಲಟ್ಗಳಿದ್ರು. ಆ ಒಂದು ಇಂಧನದ ಸ್ವಿಚ್ ಆಫ್ ಆಗ್ತಿದ್ದಾಗೆ ಈ ಇಬ್ಬರು ಪೈಲಟ್ಗಳ ನಡುವೆ ಸಂಭಾಷಣೆ ಆಗಿದೆ. ಏನಂತ ಮಾತಾಡಿದ್ದಾರೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಮೊದಲನೇದಾಗಿ ಒಬ್ಬರು ಪೈಲಟ್ ಇಂಜಿನ್ನ ಸ್ವಿಚ್ ಅನ್ನ ಯಾಕೆ ಆಫ್ ಮಾಡಿದೆ ಅಂತ ಇನ್ನೊಬ್ರು ಪೈಲಟ್ ಹತ್ರ ಕೇಳ್ತಾರೆ. ಆಗ ಇನ್ನೊಬ್ರು ಪೈಲಟ್ ಏನ್ ರಿಪ್ಲೈ ಕೊಡ್ತಾರೆ ಅಂತಂದ್ರೆ, ಇಲ್ಲ ನನಗೇನು ಗೊತ್ತಿಲ್ಲ, ಅಂದ್ರೆ ನಾನು ಈ ಒಂದು ಸ್ವಿಚ್ ಅನ್ನ ಆಫ್ ಮಾಡಿಲ್ಲ ಅನ್ನೋ ರೀತಿ ಆ ಒಂದು ಪೈಲಟ್ ಕಡೆಯಿಂದನೂ ಸಹ ಉತ್ತರ ಬರುತ್ತೆ. ಅಲ್ಲಿಗೆ ಗೊತ್ತಾಗ್ತಾ ಇದೆ ಉದ್ದೇಶಪೂರ್ವಕವಾಗಿ ಇಂಧನದ ಸ್ವಿಚ್ ಅನ್ನ ಕಡಿತಗೊಳಿಸಿಲ್ಲ ಅಂತ ಗೊತ್ತಾಗ್ತಾ ಇದೆ. ತುರ್ತು ಪರಿಸ್ಥಿತಿ ಅರಿವಿಗೆ ಬರುತ್ತಿದ್ದಾಗೆ ವಿಮಾನದ ಸ್ವಯಂಚಾಲಿತ ವ್ಯವಸ್ಥೆಯನ್ನು ಸಕ್ರಿಯಗೊಳಿಸಲು ಪ್ರಯತ್ನಿಸಿದ್ದಾರೆ. ಆದರೆ ರಾಮ್ ಏರ್ ಟರ್ಬೈನ್ ಅಂದ್ರೆ ತುರ್ತು ಫ್ಯಾನ್ ಅಂಡ್ APU ನಂತಹ ವ್ಯವಸ್ಥೆಗಳನ್ನು ಸಕ್ರಿಯಗೊಳಿಸಿದ ನಂತರವೂ ವಿಮಾನವನ್ನು ಅಪಘಾತದಿಂದ ರಕ್ಷಿಸಲು ಪೈಲಟ್ಗಳಿಗೆ ಸಾಧ್ಯವಾಗಿಲ್ಲ. ವಿಮಾನದಲ್ಲಿ ವಿದ್ಯುತ್ ಸರಬರಾಜಿನ ಸಮಸ್ಯೆ ಇದ್ದಾಗ ಮಾತ್ರ ರಾಮ್ ಏರ್ ಟರ್ಬೈನ್ ಸಕ್ರಿಯಗೊಳ್ಳುತ್ತದೆ. ಇಂಜಿನ್ ಸ್ಥಗಿತಗೊಂಡಿದ್ದು ವಿಮಾನದ ವಿದ್ಯುತ್ ಮೇಲೂ ಪರಿಣಾಮ ಬೀರಿದೆ. ಹಾಗಾದ್ರೆ ಏನಿದು ರಾಮ್ ಏರ್ ಟರ್ಬೈನ್ ಅಂತಂದ್ರೆ, ಎರಡು ಇಂಜಿನ್ಗಳು ಅಥವಾ ವಿದ್ಯುತ್ ಸರಬರಾಜು ನಿಂತಾಗ ಅಥವಾ ಹೈಡ್ರಾಲಿಕ್ ವೈಫಲ್ಯ ಉಂಟಾದಾಗ ರಾಮ್ ಏರ್ ಟರ್ಬೈನ್ ಸ್ವಯಂಚಾಲಿತವಾಗಿ ಸಕ್ರಿಯಗೊಳ್ಳುತ್ತದೆ. ಇದು ವಿಮಾನದ ಎತ್ತರವನ್ನ ಕಾಯ್ದುಕೊಳ್ಳಲು ಸಹಾಯ ಮಾಡುತ್ತದೆ. ಇದು ವಿದ್ಯುತ್ತನ್ನು ಉತ್ಪಾದಿಸಲು ವಿಮಾನ ಹೋಗುವಂತ ಸ್ಪೀಡಿನಲ್ಲಿ ಆ ಕಡೆಯಿಂದ ಗಾಳಿ ಏನ್ ಬರುತ್ತೆ ಆ ಗಾಳಿಯನ್ನ ಬಳಸುತ್ತೆ. ಈ ಒಂದು ರಿಪೋರ್ಟ್ ನಲ್ಲಿ ಇರ್ತಕ್ಕಂಥ ಮಾಹಿತಿಗಳು ಇವು. ಇನ್ನೂ ಹೆಚ್ಚಿನದಾಗಿ ತನಿಖೆಗಳು ನಡೆಯುತ್ತಿವೆ. ಇದು ಪ್ರಾಥಮಿಕ ತನಿಖೆ ಅಷ್ಟೇ. ನೋಡೋಣ ಮುಂದೆ ಯಾವ ರೀತಿ ಅಪ್ಡೇಟ್ಗಳು ಬರ್ತಾ ಹೋಗುತ್ತೆ ಅಂತ. ಅಪ್ಡೇಟ್ಗಳು ಬರ್ತಿದ್ದಾಗೆ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಆ ವಿಡಿಯೋಗಳಿಗೋಸ್ಕರ ನಮ್ಮ ಒಂದು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಾನು ಅಪ್ಡೇಟನ್ನು ಕೊಡ್ತಿದ್ದಾಗೆ ನಿಮಗೆ ವಿಡಿಯೋ ಮುಖಾಂತರ ನೋಟಿಫಿಕೇಶನ್ ಬರ್ತಾ ಹೋಗುತ್ತೆ ಗೈಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ, thank you for watching guys.